ಹಲೋ, ನಮಸ್ತೆ. ಶಾಂತಮ್ಮ ಅಡುಗೆ ಮನೆಗೆ ಸ್ವಾಗತ. ಈಗ ಸಿಂಪಲಾಗಿ ಒಂದು ಟೊಮೆಟೊ ಚಟ್ನಿ ಹೇಗೆ ಮಾಡ್ಕೊಂಡು ಬರೋದು ಅಂತ ನೋಡೋಣ. ಅದಕ್ಕೆ ಫಸ್ಟ್ ಏನೇನು ಬೇಕು ಅಂತ ಹೇಳ್ತೀನಿ ನೋಡಿ. ಟೊಮೆಟೊ ಒಂದು ಸ್ವಲ್ಪ, ಒಂದು ಐದಾರು ಟೊಮೆಟೊ, ಒಂದೆರಡು ಸ್ಪೂನ್ ಉಪ್ಪು, ಸಾಸಿವೆ, ಚಿಲ್ಲಿ ಪೌಡರು, ಇಂಗು, ಜೀರಿಗೆ, ಇಷ್ಟೇ ಐಟಮು. ಇದನ್ನು ಹಾಕಿ ಹೇಗೆ ಟೊಮೆಟೊ ಚಟ್ನಿ ಮಾಡೋದು ಅಂತ ನೋಡೋಣ. ಈಗ ಟೊಮೆಟೊನ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸಿರೋ ಟೊಮೆಟೊನ ಈಗ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈಗ ಸ್ಟೋವ್ ಹಂಚ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆ ಸ್ವಲ್ಪ ಬಿಸಿಯಾಗಿದ್ದ ತಕ್ಷಣ ಸಾಸಿವೆ ಒಂದೆರಡು ಸ್ಪೂನ್ ಹಾಕೊಳ್ಳೋಣ. ಸಾಸಿವೆ ಆಗಿದ ತಕ್ಷಣ ಜೀರಿಗೆ ಎರಡು ಸ್ಪೂನ್ ಹಾಕ್ಕೊಂಡು ಅದರ ಜೊತೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಈಗ ರುಬ್ಬಿರೋ ಟೊಮೆಟೊ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಹೀಗೆ ಕುದೀತಾ ಇದೆ, ಅದಕ್ಕೆ ಎರಡು ಸ್ಪೂನ್ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪಾದಮೇಲೆ ಒಂದೆರಡು ಸ್ಪೂನ್ ಚಿಲ್ಲಿ ಪೌಡರ್ ಎರಡು ಸ್ಪೂನ್ ಹಾಕ್ಕೊಳ್ಳೋಣ. ಮತ್ತು ಇದನ್ನು ಮಿಕ್ಸ್ ಮಾಡೋಣ. ಈಗ ಒಂದೆರಡು ನಿಮಿಷ ಇದು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಈಗ ಟೊಮೆಟೊ ಚಟ್ನಿ ಜೊತೆ ಒಂದು ದೋಸೆ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಅಲ್ಲಿ ಟೊಮೆಟೊ ಚಟ್ನಿ ರೆಡಿ. ಆ ಟೊಮೆಟೊ ಚಟ್ನಿ ಜೊತೆ ಇಲ್ಲಿ ದೋಸೆನೂ ಹಾಕ್ತಾಯಿದೆ. ಹೇಗಿದೆ ಟೇಸ್ಟ್ ನೋಡೋಣ ಒಂದ್ಸಲ. ಈಗ ಸೂಪರಾಗಿ ಸೂಪರ್ ಆಗಿರೋ ಗರಿ ಗರಿ ದೋಸೆ ಜೊತೆಗೆ ಬಿಸಿ ಬಿಸಿ ಟೊಮೆಟೊ ಚಟ್ನಿ ರೆಡಿ.
ಟೊಮೆಟೊ ಚಟ್ನಿ ರೆಡಿ.
ಈ ಟೊಮೆಟೊ ಚಟ್ನಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಶಾಂತಮ್ಮ ಅಡುಗೆ ಮನೆಗೆ ಲೈಕ್ ಮಾಡಿ. Thank you.